ಪ್ರತಿನಿಧಿಗಳು ತಂದಿರುವಂತಹ ಪ್ರತ್ಯಕ್ಷ ವರದಿಯನ್ನ ತೋರಿಸ್ತೇವೆ ಅನೇಕ ಹಂತಗಳಲ್ಲಿ. ಧರ್ಮಸ್ಥಳ ತಲೆಬುರುಡೆ ಕೇಸ್ನಲ್ಲಿ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ ಅಂತ ಈಗ ಹೇಳಲಾಗ್ತಿರುವಂತದ್ದು. ಮೊದಲನೇ ಪಾಯಿಂಟ್ ನಲ್ಲಿ ಯಾವ ಕಾರಣಕ್ಕೂ ಅಸ್ಥಿಪಂಜರ ಸಿಕ್ಕಿಲ್ಲ ಅನ್ನೋದನ್ನ ಈಗ ಖಾತ್ರಿಪಡಿಸಬಹುದಾಗಿರುವಂತದ್ದು. 4 ಅಡಿಯಲ್ಲ 6 ಅಡಿ ಬಗೆದ್ರು ಕೂಡ ಅಸ್ಥಿಪಂಜರವೂ ಸಿಕ್ಕಿಲ್ಲ, ಮೂಳೆಯೂ ಸಿಕ್ಕಿಲ್ಲ, ಪಳೆಯುಳಿಕೆಯೂ ಸಿಕ್ಕಿಲ್ಲ. ಇವಿಷ್ಟು ಒಂದ್ ಕಡೆ ಆಯ್ತು ಅಂದ್ರೆ, ಉತ್ಖನನ ಮಾಡುವಂತ ಸಂದರ್ಭದಲ್ಲಿ ಕೇವಲ ಜನರಲ್ಲ, ಹಿಟಾಚಿಯನ್ನ ತರಿಸಿ ಅಧಿಕಾರಿಗಳು ಉತ್ಖನನವನ್ನ ಮಾಡಿದ್ದಾರೆ. ಉತ್ಖನನ ಮಾಡಿದಂತ ಸಂದರ್ಭದಲ್ಲಿ ಯಾವುದೇ ರೀತಿಯ ಕುರುಹು ಹಾಗೂ ಸುಳಿವು ಪತ್ತೆ ಆಗಿಲ್ಲ ಅನ್ನೋದು ಈಗ ಗೊತ್ತಾಗ್ತಿರುವಂತದ್ದು. ಎರಡನೇ ಪಾಯಿಂಟ್ ನಲ್ಲಿ ಹಿಟಾಚಿಯ ಮೂಲಕ ಈ ಒಂದು ಕೆಲಸವನ್ನ ಆರಂಭ ಮಾಡಿದ್ದು ಆಯ್ತು, ಡಾಗ್ ಸ್ಕ್ವಾಡ್ ಕೂಡ ಬಂದಿದ್ದಾಯ್ತು. ಅಸ್ಥಿ ಪಂಜರವನ್ನ ಪತ್ತೆ ಹಚ್ಚೋದಕ್ಕೆ ನಾನಾ ರೀತಿಗಳಲ್ಲಿ ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದಾರೆ. ಆದರೆ ಈ ಸದ್ಯದವರೆಗೂ 13 ಪಾಯಿಂಟ್ಗಳಲ್ಲಿ 2 ಪಾಯಿಂಟ್ಗಳನ್ನ ಏನು ಗುರುತು ಹಿಡಿದಿದ್ರು, ಎಲ್ಲಿಯೂ ಕೂಡ ಅಸ್ಥಿಪಂಜರ ಪತ್ತೆ ಆಗಿಲ್ಲ. ಈ ಸದ್ಯದ ಮಟ್ಟಿಗೆ ಈ ಒಂದು ಕಾರ್ಯಾಚರಣೆ, ಇಂದಿನ ದಿನದ ಕಾರ್ಯಾಚರಣೆಗೆ ಈ ಸದ್ಯದ ಮಟ್ಟಿಗೆ ತಾತ್ಕಾಲಿಕವಾಗಿ ಬ್ರೇಕ್ ನೀಡಲಾಗಿದೆ. ಸಂಜೆಯಾದ ನಂತರ ಈ ಒಂದು ಕಾರ್ಯವನ್ನ ಮುಂದುವರಿಸಬಾರದು ಅಂತ ಇರುವಂತ ಅಧಿಕಾರಿಗಳು ಈ ಒಂದು ಕಾರ್ಯವನ್ನ ಈಗ ನಾಳೆಗೆ ಮುಂದುವರಿಸಿರುವಂತದ್ದು, ಅಥವಾ ನಾಳೆ ವಾಪಸ್ ಇದರ ಕಂಟಿನ್ಯೂಯೇಷನ್ ಅನ್ನ ಮಾಡ್ತಾರೆ. ಡೇ 3ಗೆ ಈ ತಲೆ ಬುರುಡೆ ಪ್ರಕರಣ ಅಥವಾ ಇಲ್ಲಿ ಉತ್ಖನನದ ಕೆಲಸ ಇವತ್ತು ಆರಂಭ ಆಗಿದೆ. ನಾಳೆಗೆ ಉತ್ಖನನದು ಎರಡನೇ ದಿನ ಆಗುತ್ತೆ. ಈ ವ್ಯಕ್ತಿಯನ್ನ ಸ್ಥಳಕ್ಕೆ ಕರೆದುಕೊಂಡ್ಬಂದು ಮೂರನೇ ದಿನ ಆಗುತ್ತೆ. ಸೊ ಈ ಸದ್ಯದ ಮಟ್ಟಿಗಿರುವಂತಹ ಅಪ್ಡೇಟ್ ಇಲ್ಲಿದೆ ನೋಡಿ. ಈಗಾಗಲೇ ನಾ ಹೇಳದಂತೆ ಮೊದಲನೇ ಪಾಯಿಂಟ್ ನ ಕಾರ್ಯಾಚರಣೆ ಈ ಸದ್ಯದ ಮಟ್ಟಿಗೆ ಅಂತ್ಯವಾಗಿದೆ. ರೀಸನ್ ಏನು ಅಂತ ನೋಡಿದ್ರೆ 15 ಅಡಿ ಅಗಲ, 8 ಅಡಿ ಆಳ, ಇಷ್ಟು ಅಗದರೂ ಕೂಡ ಯಾವುದೇ ಒಂದು ಪಳೆಯುಳಿಕೆ ಆಗಿರ್ಲಿ, ಅಸ್ಥಿಪಂಜರವಾಗಿರ್ಲಿ, ಬುರುಡೆ ಆಗಿರ್ಲಿ ಪತ್ತೆ ಆಗಿಲ್ಲ. ಈ ಹಿನ್ನೆಲೆ ಎರಡನೇ ಪಾಯಿಂಟ್ ನಲ್ಲಿ ಉತ್ಖನನವನ್ನ ಶುರು ಮಾಡಿದ್ದಾರೆ ಎಂದು ಅಪ್ಡೇಟ್ ಈಗ ಸಿಗ್ತಾ ಇರುವಂತದ್ದು. ಯಾವ ರೀತಿ ಮುಂದುವರಿಯುತ್ತೆ, ಹಿಟಾಚಿಯನ್ನ ಬಳಸ್ತಾರ, ಇಲ್ಲೂ ಕೂಡ ಜನರ ಮೂಲಕವೇ ಈ ಒಂದು ಉತ್ಖನನವನ್ನ ಮಾಡಿಸ್ತಾರ, ಈ ಎಲ್ಲದಕ್ಕೂ ಕೂಡ ಈ ಒಂದು ಜಾಗದಲ್ಲಿ ಅಪ್ಡೇಟ್ ಸಿಗುತ್ತೆ ಕೆಲವೇ ನಿಮಿಷಗಳಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಬೇಕು ಇಲ್ಲಿರುವ ಅಪ್ಡೇಟ್ಗಳು ಏನಿದಾವೆ ಅಂತ.
ಸೊ ಮತ್ತೊಂದ್ ಕಡೆಗೆ ಈ ಎರಡನೇ ಸ್ಪಾಟ್ ನಲ್ಲಿ ನಾವು ಗಮನಿಸಬೇಕಾಗಿರುವಂತದ್ದು, ಈ ಒಬ್ಬ ವ್ಯಕ್ತಿ, ಅನಾಮಧೇಯ ವ್ಯಕ್ತಿ 13 ಸ್ಪಾಟ್ ಗಳನ್ನ ಗುರುತು ಮಾಡ್ತಾನೆ. ಗುರುತು ಮಾಡಿದಂತ ಜಾಗ ನಿಖರವಾಗಿ ಇದೆಯಾ ಇಲ್ವಾ ಅನ್ನೋ ಒಂದು ಪ್ರಶ್ನಾರ್ಥಕ ಚಿಹ್ನೆ ಎಲ್ಲ ಏನ್ ಮಾಡ್ಲಾಗತ್ತೆ, ಆ ಎಕ್ಸಾಕ್ಟ್ ಪಾಯಿಂಟ್ ನ ಸುತ್ತಮುತ್ತ ಅಂದ್ರೆ ಈಗಾಗಲೇ ನಾ ಹೇಳಿದಂತೆ 15 ಅಡಿ ಅಗಲ ಒಂದು ಗುಂಡಿ ಸಾಮಾನ್ಯವಾಗಿ ಯಾವುದೇ ಹೆಣವನ್ನ ಹೂಳಬೇಕು ಅಂದ್ರೆ 3 ಅಡಿಗೆ 6 ಅಡಿ ತೆಗೀತಾರೆ. ಆದ್ರೆ ಇಲ್ಲಿ ಆ ಪ್ರೀಫಿಕ್ಸ್ ಜಾಗ ಇರುತ್ತಾ ಅಥವಾ ಪಿನ್ ಪಾಯಿಂಟ್ ಮಾಡಿರೋ ಜಾಗ ಇರುತ್ತಾ ಅನ್ನೋ ಒಂದು ಪ್ರಶ್ನೆಯಲ್ಲೇ 15 ಅಡಿ ಅಗಲ ಜನರು ಕೆತ್ತಿರುವಂತದ್ದು, ಅದಾದ ನಂತರ ಹಿಟಾಚಿ ಕೆತ್ತಿರುವಂತದ್ದು, ಅದಾದ ನಂತರವೂ ಅಂದ್ರೆ 6 ಅಡಿ ಕೆಳಗಡೆ ಹೂಳ್ತಾರೆ, ಇಲ್ಲಿ ಇನ್ನೂ 2 ಅಡಿ ಕೆಳಗಡೆ ಹೋಗಿದ್ದಾರೆ, ಅಲ್ಲಿಗೆ 8 ಅಡಿ ಡೆಪ್ತ್ ಹೋಗಿದ್ರು ಕೂಡ ಇಲ್ಲಿ ಬಾಡಿ ಸಿಕ್ಕಿಲ್ಲ, ಅಸ್ಥಿಪಂಜರ ಸಿಕ್ಕಿಲ್ಲ, ಪಳೆಯುಳಿಕೆ ಸಿಕ್ಕಿಲ್ಲ, ಮೂಳೆ ಸಿಕ್ಕಿಲ್ಲ, ಬುರುಡೆ ಸಿಕ್ಕಿಲ್ಲ, ಯಾವುದೇ ಕುರುಹು ಸಿಕ್ಕಿಲ್ಲ, ಬ್ಯಾಗ್ ಪತ್ತೆ ಆಗಿಲ್ಲ, ಇದ್ಯಾವುದು ಪತ್ತೆ ಆಗಿಲ್ಲ ಅಂದಂತ ಸಂದರ್ಭದಲ್ಲಿ ಎರಡನೇ ಸ್ಪಾಟ್ಗೆ ಈಗ ಪೊಲೀಸರು ಅಂದ್ರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಆಗಿರ್ಬೋದು, ಸೋಕೋ ಟೀಮ್ ಆಗಿರ್ಬೋದು, FSL team ಆಗಿರ್ಬೋದು, ಉತ್ಖನನ ಮಾಡೋದಕ್ಕೆ ಬಂದಂತ ಲೇಬರ್ಸ್ ಆಗಿರ್ಬೋದು, ಈ ಇಷ್ಟು ಜನ ಈಗ ಎರಡನೇ ಪಾಯಿಂಟ್ ಅಂದ್ರೆ ಪಾಯಿಂಟ್ ನಂಬರ್ 2 ಈ ಅನಾಮಧೇಯ ವ್ಯಕ್ತಿ ಅಂತ ಏನ್ ಹೇಳ್ತೀವಿ ಅಥವಾ ವಿಸಿಲ್ ಬ್ಲೋವರ್ ಅಂತ ಏನ್ ಹೇಳ್ತೀವಿ, ಈತ ತೋರಿಸಿ ಪೊಲೀಸರು ಗುರುತಿಸಿರುವಂತ ಎರಡನೇ ಜಾಗವನ್ನ ಈಗ ಉತ್ಖನನ ಮಾಡೋದಕ್ಕೆ ಆರಂಭ ಮಾಡಿರುವಂತದ್ದು. ಸದ್ಯದ ಮಟ್ಟಿಗೆ ಧರ್ಮಸ್ಥಳದಲ್ಲಿ ಮಳೆ ಇಲ್ಲವಾದ್ದರಿಂದ ಬೆಳಗಿನಿಂದ ಇದ್ದಂತ ಮಳೆ ಈ ಸದ್ಯದ ಮಟ್ಟಿಗೆ ಮಾತ್ರ ಬ್ರೇಕ್ ತೆಗೆದುಕೊಂಡಿರೋದ್ರಿಂದ ಈ ಉತ್ಖನನಕ್ಕೆ ಎಷ್ಟು ಸಮಯ ಹಿಡಿಯುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಮತ್ತೊಂದ್ ಕಡೆ ಹೌದು, ಸೂರ್ಯ ಮುಳುಗಿದ ನಂತರ ಈ ಕೆಲಸಗಳನ್ನ, ಈ ಕಾರ್ಯಾಚರಣೆಯನ್ನ ಮುಂದೂಡಲೇಬೇಕಾದಂತ ಅನಿವಾರ್ಯತೆ ಇರೋದ್ರಿಂದ ಇದನ್ನ ಯಾವ ರೀತಿ ಇಷ್ಟು ಅಂದ್ರೆ ಈ ಸದ್ಯದ ಮಟ್ಟಿಗೆ ಎಷ್ಟು ಆಳ ಅಗಲ ಹೋಗ್ತಾರೆ ಅಂತನ ನೋಡ್ಬೇಕಾಗತ್ತೆ. ಆದ್ರೆ ಖಂಡಿತವಾಗಿಯೂ ಇವತ್ತಿನ ಒಂದು ಮೇಜರ್ ಅಪ್ಡೇಟ್ ಏನಂದ್ರೆ ಈ ವ್ಯಕ್ತಿಯನ್ನ ಬೆಳಗಿನಿಂದ ಸಂಜೆಯವರೆಗೂ ಇದೇ ಸ್ಪಾಟ್ ನಲ್ಲಿ ಕರೆದುಕೊಂಡು ಹೋಗಿ ತನಿಖೆ ಅಥವಾ ಆತನ ಮುಂದೆ ಉತ್ಖನನವನ್ನ ಮಾಡಿಸ್ತಾ ಇದ್ದಾರೆ.
ಒಳಗೋಗ್ತಾರ ಅಂತಲ್ವಾ? ಇಲ್ಲ, ಇಲ್ಲೊಂದಿದೆ. ಒಳಗೋಗ್ತಾರ ಅಂತಲ್ವಾ?
ಒನ್ ಮೋರ್ ಅಪ್ಡೇಟ್ ಏನು ಅಂತ ನಾವು ನೋಡಬೇಕು. ಈಗ ಒಂದು ಪ್ರಾಕ್ಟಿಕಲ್ ಎಕ್ಸಾಂಪಲ್ ಅನ್ನ ನಾವು ತಗೊಳ್ಬೇಕಾಗತ್ತೆ. ಈ ವ್ಯಕ್ತಿ ಹೇಳಿದ ಪ್ರಕಾರ 1995ರಿಂದ 2014ರವರೆಗೂ ಈ ಒಂದು ಜಾಗದಲ್ಲಿ ಕೆಲಸವನ್ನ ಮಾಡಿದ್ದೆ. ಅದರಲ್ಲಿ 1998ರಿಂದ 2014ರವರೆಗೂ ನನ್ನ ಮೂಲಕ ಈ ಶವಗಳನ್ನ ಹೂಳಿಸಲಾಯಿತು. ಅಲ್ಲಿಗೆ ಕೊನೆಯ ಇಯರ್ ಅಂದ್ರೆ ಆತ ಧರ್ಮಸ್ಥಳದಲ್ಲಿ ಇದ್ದ ಕೊನೆಯ ವರ್ಷ ಅಂದ್ರೆ 2014. ಆತನ ಸ್ಟೇಟ್ಮೆಂಟ್ ಪ್ರಕಾರ 2014ರಲ್ಲೂ ಕೂಡ ನಾನು ಶವಗಳನ್ನ ಹೂತಿದ್ದೇನೆ ಅಂತ ತಿಳಿಸಿರುವಂತ ವ್ಯಕ್ತಿ ಈಗ 2014 ಲೇಟೆಸ್ಟ್ ಎಕ್ಸಾಂಪಲ್, ಆತನ ನೆನಪಿಗೆ ಇರುವಂತ ಲೇಟೆಸ್ಟ್ ಎಕ್ಸಾಂಪಲ್ ಆಗಿರೋದ್ರಿಂದ ಆ ಸ್ಥಳದಲ್ಲೂ ಕೂಡ ಅಸ್ಥಿಪಂಜರ ಸಿಗ್ಲಿಲ್ಲ ಅನ್ನೋದಾಯ್ತು ಅಂದ್ರೆ ಈ ವ್ಯಕ್ತಿ ವಾಸ್ತವದಲ್ಲಿ ಸತ್ಯ ಹೇಳ್ತಿದ್ದಾನ ಸುಳ್ಳು ಹೇಳ್ತಿದ್ದಾನ ಒಂದು ಪ್ರಶ್ನೆ ಆರಂಭಿಕ ಹಂತದಲ್ಲಿ ಮೂಡುತ್ತೆ. ಅದರ ಜೊತೆಗೆ 2014ರಲ್ಲಿ ಇದ್ದಂತ ಕಾಡಿನ ಚಿತ್ರಣ 2025ರಲ್ಲಿ ಇಲ್ಲ ಅಥವಾ ಇರ್ಲಿಕ್ಕಿಲ್ಲ. ಈ ಕಾರಣದಿಂದ ಆತ ತೋರಿಸಿರುವಂತ ಜಾಗದ ಸುತ್ತಮುತ್ತ ಏನಾದ್ರೂ ಬೈ ಚಾನ್ಸ್ ಆ ಅಸ್ಥಿಪಂಜರ ಸಿಗುವಂತ ಸಾಧ್ಯತೆ ಇದೆಯಾ? ಈ ಪ್ರಶ್ನೆ ಕೂಡ ಈಗ ಪೊಲೀಸರ ಮುಂದೆ ಇರುವಂತದ್ದು. ಆದ್ರೆ ಖಂಡಿತವಾಗಿಯೂ ಇದು ಒಂದು ಚಾಲೆಂಜಿಂಗ್ ಟಾಸ್ಕ್ ಆಗುತ್ತೆ. ಯಾಕೆಂದ್ರೆ ಆ ವ್ಯಕ್ತಿ ತೋರಿಸಿರುವಂತದ್ದು ರಸ್ತೆ ಬದಿಯ ಒಂದು ಜಾಗವಾಗಿದ್ದರೆ, ಫುಟ್ಪಾತ್ ಆಗಿದ್ದರೆ, ಯಾವುದೋ ಒಂದು ಕೊಠಡಿಯ ಕೆಳಭಾಗವಾಗಿದ್ದರೆ, ಅಥವಾ ತೀರಾ ಜನರು ಓಡಾಡುವಂತ ಜಾಗವಾಗಿದ್ದರೆ, ಪ್ಲೇನ್ ಲ್ಯಾಂಡ್ ಇತ್ತು ಅಂದ್ರೆ ಅಲ್ಲಿ ನೀವು ಭೂಮಿಯನ್ನ ಅಗೆದು ಆ ಒಂದು ಪಳೆಯುಳಿಕೆಯನ್ನ ಹುಡುಕೋದು ಸುಲಭವಾಗ್ತಿತ್ತು. ಆದ್ರೆ ಈ ಕಾಡಿನ ಪ್ರದೇಶವಾಗಿರೋದ್ರಿಂದ ಎಷ್ಟರ ಮಟ್ಟಿಗೆ ಆತ ತೋರಿಸಿರುವಂತ ಜಾಗ ಎಕ್ಸಾಕ್ಟ್ ಆಗಿದೆ ಅನ್ನುವಂಥದ್ದು ಮೊದಲು ಬೆನಿಫಿಟ್ ಆಫ್ ಡೌಟ್ ಆಗುತ್ತೆ. ಆತ ತೋರಿಸಿರುವಂತ ಜಾಗದಲ್ಲೇ ಖಂಡಿತವಾಗಿಯೂ ಸಿಗಬೇಕಾಗಿದ್ರೆ 2014ರಲ್ಲಿ ಆತ ಒಂದು ಬಾಡಿಯನ್ನ ಹೂತು ಹಾಕಿದ್ರೆ 2025ರಲ್ಲಿ ಸಿಗುವಂತ ಸಾಧ್ಯತೆ ಖಂಡಿತವಾಗಿಯೂ ಇದೆ. ಸುಮಾರು 15 ವರ್ಷಗಳ ಕಾಲ ಆ ಪಳೆಯುಳಿಕೆ ಉಳಿಯುತ್ತೆ ಅನ್ನೋ ಒಂದು ಮಾತನ್ನ ತಜ್ಞ ಸೈಂಟಿಸ್ಟ್ಗಳು ಹೇಳಿರೋದ್ರಿಂದ ಸುಮಾರು 15 ವರ್ಷಗಳ ಕಾಲ ಉಳಿಬೇಕಿತ್ತು. ಆದ್ರೆ ಈ ಸದ್ಯದ ಮಟ್ಟಿಗೆ ಆತ ತೋರಿಸಿದಂತ ಪಾಯಿಂಟ್ ನಂಬರ್ 1 15 ಅಡಿ ಅಗಲ ಅಗೆಯಲಾಗಿದೆ, 8 ಅಡಿ ಆಳ ಅಗೆಯಲಾಗಿದೆ, ಆದ್ರೂ ಕೂಡ ಸಿಕ್ಕಿಲ್ಲ. ಪಾಯಿಂಟ್ ನಂಬರ್ 2ಗೆ ಈಗ ಅಧಿಕಾರಿಗಳು ಹೋಗಿರುವಂತದ್ದು. ಎಷ್ಟೇ ಮಳೆ ಬಂದ್ರೂ ಕೂಡ ಈ ಒಂದು ಆಪರೇಷನ್ ಅನ್ನ ಏನ್ ಮಾಡ್ತಿದ್ದಾರೆ ಅಂದ್ರೆ ಈ ಸ್ಥಳವನ್ನ ಗುರುತಿಸಿರುವಂತ ಜಾಗದಲ್ಲಿ ಮಣ್ಣನ್ನ ಈಗ ಏನ್ ತೆಗಿತಾ ಇದ್ದಾರೆ, ಮಳೆ ಬಂದಂತ ಸಂದರ್ಭದಲ್ಲಿ ತಾತ್ಕಾಲಿಕವಾಗಿ ಇದನ್ನ ಮುಂದೂಡಬೇಕಾಗತ್ತೆ. ಕಾರಣ ಏನು ಅಂದ್ರೆ ಕಾಡಿನ ಪ್ರದೇಶ ಆಗಿರೋದ್ರಿಂದ ಇಳಿಜಾರಿರುತ್ತೆ. ಒಂದು ವೇಳೆ ಆ ಗುಂಡಿಯನ್ನ ತೆಗಿತಲೇ ಇದ್ರೆ ಮಳೆ ಬಂದಂತ ಸಂದರ್ಭದಲ್ಲಿ ಆ ಗುಂಡಿಯ ಒಳಗೆ ನೀರು ಇಳಿಯುವಂತ ಸಾಧ್ಯತೆ ಇರುತ್ತೆ. ಒಂದು ಕಡೆ ಆ ಸಾಧ್ಯತೆ ಇರ್ಬೋದು, ಮತ್ತೊಂದು ಕಡೆ ಅದರಲ್ಲಿ ನಿಜವಾಗಿಯೂ ಒಂದಿಷ್ಟು ಪಾರ್ಟಿಕಲ್ಗಳು ಏನಾದ್ರೂ ಸಿಗುವುದೇ ಇತ್ತು ಅಂದ್ರೆ ಅದು ಕೂಡ ನೀರಿನಲ್ಲಿ ಹರಿದು ಹೋಗುವಂತ ಸಾಧ್ಯತೆ ಇರುತ್ತೆ. ಆ ಕಾರಣದಿಂದ ಮಳೆ ಬಂದಂತ ಸಂದರ್ಭದಲ್ಲಿ ಇದನ್ನ ತಾತ್ಕಾಲಿಕವಾಗಿ ಪೋಸ್ಟ್ಪೋನ್ ಮಾಡ್ಕೊಳ್ತಾ ಇದ್ದಾರೆ. ಉಳಿದ ಜಾಗಗಳನ್ನ ಗುರುತಿಸುವಂತ ಕೆಲಸ ಮಾಡಲಾಗ್ತಿದೆ ಅನ್ನೊಂದು ಅಪ್ಡೇಟ್ ಧರ್ಮಸ್ಥಳದಿಂದ ಇರುವಂತದ್ದು. ಈ ಒಂದು ತನಿಖೆಯನ್ನ ಕೆಲವೇ ದಿನಗಳಲ್ಲಿ ಮುಗಿಸಬೇಕಾದ ಕಾತುರತೆ, ಅನಿವಾರ್ಯತೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ಗೆ ಯಾಕೆ ಇದೆ? ಇಡೀ ರಾಜ್ಯದಲ್ಲ, ಇಡೀ ದೇಶದ ಒತ್ತಡ ಈಗ ಪೊಲೀಸರ ಮೇಲಿದೆ.
ಬರ್ತಾ ಇದ್ದೇನೆ, ವಿಡಿಯೋ ತೆಗಿಲಿಕ್ಕೆ
ಯಾಕೆಂದ್ರೆ ಧರ್ಮಸ್ಥಳದ ಒಂದು ಪ್ರಭಾವಿ ಕುಟುಂಬದ ಕೈವಾಡ ಇದೆ ಅಂತ ಈ ವ್ಯಕ್ತಿ ತನ್ನ ಕಂಪ್ಲೇಂಟ್ ನಲ್ಲಿ ಉಲ್ಲೇಖ ಮಾಡಿರೋದ್ರಿಂದ ಈ ಒಂದು ಪ್ರಕರಣ ಇಡೀ ರಾಜ್ಯದಲ್ಲ ದೇಶದಲ್ಲೇ ಪ್ರತಿಯೊಬ್ಬರು ನೋಡುವಂತೆ ಮಾಡಿದೆ. ಈ ಸದ್ಯದ ಮಟ್ಟಿಗೆ ಸಮಯ 6:10 ಕೂಡ ಮಧ್ಯಾಹ್ನದ ವೇಳೆ ಆರಂಭವಾದಂತ ಈ ಒಂದು ಕಾರ್ಯಾಚರಣೆ ಇಲ್ಲಿಯವರೆಗೂ ಮುಂದುವರೆದಿರುವಂತದ್ದು. ಕತ್ತಲಾದ ನಂತರ ಆ ವ್ಯಕ್ತಿಯನ್ನ ವಾಪಸ್ ಕಾಡಿನಿಂದ ಕರೆದುಕೊಂಡು ಬರಲಾಗುತ್ತೆ. ಅಂದ್ರೆ ಆ ಸ್ಪಾಟ್ ಎಲ್ಲಿ ಆ ವ್ಯಕ್ತಿ ತೋರಿಸಿದಾನೆ ಅಲ್ಲಿಂದ ಕರೆದುಕೊಂಡು ಬರಲಾಗುತ್ತೆ. ಆತನನ್ನ ವಾಪಸ್ ಪೊಲೀಸರ ಸಮ್ಮುಖದಲ್ಲಿ, ಅಂದ್ರೆ ಪೊಲೀಸರ ಪ್ರೊಟೆಕ್ಷನ್ ಅಲ್ಲೇ ಬೆಳ್ತಂಗಡಿಯ ಸರ್ಕಲ್ ಇನ್ಸ್ಪೆಕ್ಟರ್ ಅವರ ಕಚೇರಿಗೆ ಕರೆದುಕೊಂಡು ಹೋಗಲಾಗುತ್ತೆ. ಅಲ್ಲಿಂದ ಆ ನಿಗೂಢ ವ್ಯಕ್ತಿ ತನ್ನ ಮತ್ತೊಂದು ನಿಗೂಢ ಜಾಗಕ್ಕೆ ತನ್ನ ವಕೀಲರ ಜೊತೆ ಹೋಗ್ತಾನೆ ಅನ್ನೊಂದು ಮಾಹಿತಿ ಮಾತ್ರ ಇರುವಂತದ್ದು. ಈ ಸದ್ಯದ ಮಟ್ಟಿಗೆ ಇರುವಂತ ಒಂದು ಮೇಜರ್ ಅಪ್ಡೇಟ್ ಏನು ಅಂದ್ರೆ, ಮೊದಲನೇ ಜಾಗದಲ್ಲಿ ಯಾವುದೇ ಒಂದೇ ಒಂದು ಕುರುಹು ಅಥವಾ ಸುಳಿವು ಕೂಡ ಸಿಕ್ಕಿಲ್ಲ. ಎರಡನೇ ಸ್ಪಾಟ್ ನಲ್ಲಿ ಈಗ ಕಾರ್ಯಾಚರಣೆ ಆರಂಭವಾಗಿದೆ.
ಅದು ಬರ್ತದೆ.
ಧರ್ಮಸ್ಥಳದಲ್ಲಿ ಇನ್ನೂ ಕೂಡ ಉತ್ಖನನ ನಡೀತಾ ಇದೆ. ಕಳೆಬರವನ್ನ ಹೊರತೆಗೆಯೋದಕ್ಕೆ ಹುಡುಕಾಟ ನಡೀತಾ ಇದೆ, ಮುಂದುವರಿತಾ ಇದೆ. ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಅಭಿಷೇಕ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಅಭಿಷೇಕ್, ಈಗ ಎರಡನೇ ಸ್ಥಳ ಸ್ಪಾಟ್ ನಂಬರ್ 2, ಅಲ್ಲಿ ಯಾವ ರೀತಿನಲ್ಲಿ ಅಗೆತ ನಡೀತಾ ಇದೆ? ಹಿಟಾಚಿಗಳನ್ನ ಬಳಸ್ತಾ ಇದ್ದಾರಾ? ಡಾಗ್ ಸ್ಕ್ವಾಡ್ ಅನ್ನ ಯಾವ ರೀತಿನಲ್ಲಿ ಉಪಯೋಗಿಸ್ತಾ ಇದ್ದಾರೆ? ಅಥವಾ ಇನ್ನೇನಾದ್ರೂ ಈಗ ಮಣ್ಣಿನ ಅಡಿಯಲ್ಲಿ ಮೂಳೆ ಇದೆಯೋ ಇಲ್ವೋ ಅಂತ ಕಂಡುಹಿಡಿಯೋದಕ್ಕೆ ಏನಾದ್ರೂ ಉಪಕರಣಗಳನ್ನ ಏನಾದ್ರೂ ಬಳಸ್ತಾ ಇದ್ದಾರಾ? ಆ ತರ ಏನಾದ್ರೂ ಇದೆಯಾ? ಯಾವ ರೀತಿನಲ್ಲಿ ಆ ಪ್ರಕ್ರಿಯೆ ಸಾಗಿದೆ ಅಭಿಷೇಕ್?
ಶ್ರೀಲಕ್ಷ್ಮಿ, ಒಂದು ಮೇಜರ್ ಅಪ್ಡೇಟ್ ಅನ್ನ ಈ ಸದ್ಯದ ಮಟ್ಟಿಗೆ ತೋರಿಸಬೇಕಾಗತ್ತೆ. ನನ್ನ ಕ್ಯಾಮರಾ ಪರ್ಸನ್ ಮಹೇಶ್ ನ ಮತ್ತೊಂದು ಭಾಗವನ್ನ ತೋರಿಸಿ ಅಂತ ಕೇಳ್ಕೊಳ್ತೇನೆ. ಯಾವ ಜಾಗದಲ್ಲಿ ಉತ್ಖನನ ನಡೀತಾ ಇದೆ ಅಂತ ಹೇಳಲಾಗಿದೆ. ಆ ಒಂದು ಕಾಡಿನ ಚಿತ್ರಣವನ್ನ ಈಗ ಇಲ್ಲಿರುವಂತ ಜನರು ಕೂಡ ನಿಂತು ನೋಡ್ತಿರುವಂತ ದೃಶ್ಯವನ್ನ ನೀವು ನಮ್ಮ ವೀಕ್ಷಕರಿಗೆ ತೋರಿಸ್ತಾ ಇದ್ದೀವಿ. ಪಾಯಿಂಟ್ ನಂಬರ್ 1. ಎರಡನೇ ಪಾಯಿಂಟ್, ಈಗಾಗಲೇ ಧರ್ಮಸ್ಥಳದ ಒಂದಿಷ್ಟು ಸಿಬ್ಬಂದಿಯನ್ನ ಕರೆದುಕೊಂಡು ಬಂದಿರುವಂತದ್ದು. ಕರೆದುಕೊಂಡು ಬಂದಿರುವಂತ ಹಿನ್ನೆಲೆ ಏನು ಅಂದ್ರೆ, ಇಲ್ಲಿ ಆ ವ್ಯಕ್ತಿ 13 ಸ್ಥಳಗಳನ್ನ ಗುರುತು ಮಾಡಿ ತೋರಿಸಿದ್ದಾನೆ, ಈ ಪ್ರದೇಶಗಳಲ್ಲಿ ನಾನು ಹೆಣಗಳನ್ನ ಹೂತಿದ್ದೇನೆ ಅಂತ. ಆ ಕಾರಣದಿಂದ ಆತ ತೋರಿಸಿದಂತ ಜಾಗದಲ್ಲಿ ಮೊದಲನೇ ಸ್ಪಾಟ್ ನಲ್ಲಿ ಮ್ಯಾನ್ಯುಯಲ್ ಆಗಿ ಒಂದಿಷ್ಟು ಜನರ ಸಹಾಯದಿಂದ ಆರೆ ಕೋಲನ್ನ ತಂದು ಆ ಒಂದು ಜಾಗವನ್ನ ಸೂಕ್ಷ್ಮವಾಗಿ ಅಗೆಯುವಂತ ಕೆಲಸವನ್ನ ಬೆಳಿಗ್ಗೆಯಿಂದಲೇ ಮಾಡಲಾಯಿತು. ಯಾವಾಗ ಆ ಡೆಪ್ತ್ ಜಾಸ್ತಿ ಆಗ್ತಾ ಹೋಯ್ತೋ ಆವಾಗ ಹಿಟಾಚಿ ವಾಹನವನ್ನ ತರಿಸಲಾಯಿತು. ಸುಮಾರು 15 ಅಡಿ ಅಗಲ 8 ಅಡಿ ಆಳದವರೆಗೂ ಗುಂಡಿಯನ್ನ ತೋಡಿದ್ರು ಕೂಡ ಯಾವುದೇ ಅಸ್ಥಿಪಂಜರ ಆಗ್ಲಿ ಬುರುಡೆ ಆಗ್ಲಿ ಕುರುಹು ಸಿಗ್ಲಿಲ್ಲ ಅಂದಾಗ ಅಲ್ಲಿ ಪ್ರಾಬಬ್ಲಿ ಆ ಜಾಗದಲ್ಲಿ ಏನು ಇರ್ಲಿಕ್ಕಿಲ್ಲ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಪೊಲೀಸರು ಈ ಸದ್ಯದ ಮಟ್ಟಿಗೆ ಎರಡನೇ ಸ್ಪಾಟ್ಗೆ ತಮ್ಮ ಕೆಲಸವನ್ನ ಆರಂಭ ಮಾಡಿರುವಂತದ್ದು. ಒಂದು ವೇಳೆ 13 ಸ್ಥಳಗಳಲ್ಲಿ ಈಗ ಎರಡನೇ ಗುಂಡಿಯನ್ನ ತೋಡುವಂತ ಕೆಲಸವನ್ನ ಇಲ್ಲಿರುವಂತ ಸಿಬ್ಬಂದಿ ಮಾಡ್ತಿರುವಂತದ್ದು. ಡಾಗ್ ಸ್ಕ್ವಾಡ್ ಇಲ್ಲಿಗೆ ಯಾಕೆ ಬಂತು ಅಂತ ನಾವು ನೋಡೋದಾಯ್ತು ಅಂದ್ರೆ, ಈ ನಾಯಿಗಳ ಉಸಿರಾಟ ಅಥವಾ ಅವುಗಳ ಸೆನ್ಸ್ ಆಫ್ ಸ್ಮೆಲ್ ಏನಿರುತ್ತೆ ಅದರ ಮುಖಾಂತರ ಇಲ್ಲಿ